ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
मेरी धरती मुझसे पूछ रही, कब मेरा कर्ज चुकाओगे?
मेरा अंबर मुझसे पूछ रहा, कब अपना धर्म निभाओगे?
मैंने वचन दिया भारत माँ को, तेरा शीश नहीं झुकने दूंगा।
ಇಡೀ ದೇಶದೊಳಗ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ರಸ್ತೆ, ಕುಡಿಯುವ ನೀರು ಇವೆಲ್ಲವೂ ಎಲ್ಲ ಜಿಲ್ಲೆಗಳಿಗಿಂತ ಮೊದಲು ಬಂದು ಕೆಲಸವೂ ಅಷ್ಟೇ ಫಾಸ್ಟ್ ಆಗಿ ಇವತ್ತು ಮುಗಿದಿರುವಂತಹದ್ದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನುವಂತಹ ಮಾತನ್ನು ಹೇಳ್ತೇನೆ ನಾನು.
सौगंध मुझे इस मिट्टी की, मैं देश नहीं मिटने दूंगा, ये देश नहीं मिटने दूंगा, ये देश नहीं
झुकने दूंगा।
ದೇಶದಲ್ಲಿ ಒಂದು ಪರಿವರ್ತನೆ ಬರ್ತಾ ಇದೆ. ಜಗತ್ತಿನ ನಂಬರ್ 1 ರಾಷ್ಟ್ರವನ್ನಾಗಿ ಮಾಡುವ ಸಂಕಲ್ಪದೊಂದಿಗೆ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ನಂಬರ್ 1 ರಾಷ್ಟ್ರದಲ್ಲಿ ದೇಶದಿಂದ ಬರುವ 10 ವರ್ಷದೊಳಗ ಸಂಪೂರ್ಣವಾದಂತಹ ಬಡತನ ನಿರ್ಮೂಲನೆಗೆ ಮೋದಿ ಅವರು ಕೈ ಹಾಕಿದ್ದಾರೆ ಸ್ನೇಹಿತರೆ.
वो जितने अंधेरे लाएंगे।